ತಿಳಿಸಿದಾಗೆ ಪಾರ್ಥಸಾರಥಿ ಸ್ವರ್ಣ ಪಾರ್ಥಸಾರಥಿಯ ಸ್ವಾಗತ ಸಮಾರಂಭ ನಾಳೆ ಆದರೆ ಅದನ್ನು ಉದ್ಘಾಟನಾ ಸಮಾರಂಭ ಅಂತ ಹೇಳ್ಬೋದು.
ಬನ್ನಿ, ಇಂಚು ಬನ್ನಿ.
ಸಮರ್ಪಣಾ ಮಹೋತ್ಸವ ಎಂಬುದು ನಾಡಿದ್ದಾಗುತ್ತೆ. ನಾಳೆ 3:30 ಗಂಟೆಗೆ ಜೋಡುಕಟ್ಟೆಯಿಂದ ಶೋಭಾಯಾತ್ರೆ, ವಿವಿಧ ಜಾನಪದ ವೇಷಗಳು, ಕುಣಿತಗಳು, ದಾಸರ ಚಾಪಲಗಳು, ದಾಸರ ಪದಗಳು, ಹೀಗೆ ಎಲ್ಲ ರೀತಿಯ ಆಕರ್ಷಕ ಮೆರವಣಿಗೆ ನಡೀಲಿಕ್ಕಿದೆ. ಮಂತ್ರಾಲಯ ಸ್ವಾಮಿಗಳು ಅಲ್ಲಿ ಅದನ್ನು ಅನಾವರಣಗೊಳಿಸಲಿಕ್ಕಿದ್ದಾರೆ. ಬಂದು ಇಲ್ಲಿ ಆ ಮೆರವಣಿಗೆ ಹೀಗೆ ಸಾಗಿ ಬಂದು ರಾಜಾಂಗಣದಲ್ಲಿ ಸಭಾ ಕಾರ್ಯಕ್ರಮ ವಿವಿಧ ಗಣ್ಯರ ಉಪಸ್ಥಿತಿಯಲ್ಲಿ. ಗೋಮಸು ಕೆಲವರು ಕನ್ಫರ್ಮ್ ಆಗಲಿಲ್ಲ, ಗೋಮಸೂದನು ಮತ್ತು ನಮ್ಮ ವಿಜಯ ಸಂಕೇಶ್ ಅವರು ಕೂಡ ಬರುವ ನಿರೀಕ್ಷೆ ಇದೆ. ಮತ್ತು ಬೇರೆ ಎಲ್ಲ ಇಲ್ಲಿಯ ಶಾಸಕರು ಎಲ್ಲ ಸೇರಿ ಆ ಸಮಯದಲ್ಲಿ ಒಂದು ಸ್ವಾಗತ ಸಮಾರಂಭ ರಾಜಾಂಗಣದಲ್ಲಿ ಮೆರವಣಿಗೆ ಆದ ನಂತರ ನಡೀತದೆ. ಮರು ದಿವಸ ಸ್ವಾಮಿಗಳು ಹೇಳಿದಾಗೆ ಪಾರ್ಥಸಾರಥಿಯ ಪ್ರಥಮ ಮಹೋತ್ಸವ ಮತ್ತು ಉದ್ಘಾಟನಾ ಸಮಾರಂಭ, ಸಮರ್ಪಣೋತ್ಸವ, ಅದನ್ನು ಆ ಸಮಯದಲ್ಲಿ ಸುಬ್ರಹ್ಮಣ್ಯ ಸ್ವಾಮೀಜಿಯವರು ಇರ್ತಾರೆ. ಹಾಗೆಯೇ ಪದ್ಮಾ ಶ್ರೀಗಳವರು ದೇವರನ್ನು, ಉತ್ಸವ ಮೂರ್ತಿಯನ್ನು ರಥದಲ್ಲಿ ಕುಳ್ಳಿಸಿ ಉತ್ಸವಕ್ಕೆ ಚಾಲನೆ ನೀಡುವಂಥ ಕಾರ್ಯಕ್ರಮ. ಅದಾದ ನಂತರ 6, 6:30 ಸಮಯಕ್ಕೆ ಅಲ್ಲಿ ನಾವು ಭಂಡಾರಕೆ ಮಠದ ಹತ್ತಿರ ಎಲ್ಲಿ ನಾವು ಸುಡುಮದ್ದುಗಳನ್ನೆಲ್ಲ ಇದು ಮಾಡ್ತೀವಿ, ಆ ಗುತ್ತು ಅಲ್ಲಿ ಸ್ವಾಗತ ಒಂದು ವೇದಿಕೆಯಲ್ಲಿ ಸಭಾ ಕಾರ್ಯಕ್ರಮ ನಡೆಯಲಿಕ್ಕಿದೆ. ಹಿಂದೆ ನಾವು ನವರತ್ನ ರಥದ ಉತ್ಸವದ ಸಂದರ್ಭದಲ್ಲಿ ಕೂಡ ಅಲ್ಲಿ ನಾವು ವೇದಿಕೆಯನ್ನು ಮಾಡಿತ್ತು. ರವಿಶಂಕರ್ ಗುರೂಜಿ ಎಲ್ಲ ಬಂದಿದ್ದರು ಆ ಸಮಯದಲ್ಲಿ. ಹೀಗೆ ಉದ್ಘಾಟನಾ ಮತ್ತು ಸಮರ್ಪಣೋತ್ಸವ 26 ಮತ್ತು 27 ನಡೀಲಿಕ್ಕಿದೆ. ಮತ್ತು 28ನೇ ತಾರೀಕಿಗೆ ಕೋಟಿ ತುಳಸಿ ಅರ್ಚನೆ ನಮ್ಮ ಇಲ್ಲಿಯ ತಾಲೂಕು ಬ್ರಾಹ್ಮಣ ಮಹಾಸಭಾದಿಂದ ಸುಮಾರು 8 ಗಂಟೆಯಿಂದ.
ಬೆಳಗ್ಗೆ ತುಳಸಿ ಅರ್ಚನೆ 9, 8 ಗಂಟೆ 8 ಗಂಟೆಗೆ.